ಹಾಯ್, ನಮಸ್ಕಾರ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸಂಚಿಕೆ ಇನ್ನೂರ ಅರವತ್ತೇಳರಲ್ಲಿ ಏನಾಗಿದೆ ನೋಡೋಣ ಬನ್ನಿ. ಇಲ್ಲಿ ಕೀರ್ತಿ ವೈಷ್ಣವ್ ಮತ್ತು ಲಕ್ಷ್ಮಿನ ಡಿನ್ನರ್ಗೆ ಅಂತ ಇನ್ವೈಟ್ ಮಾಡ್ತಾಳೆ. ಅದೇ ರೀತಿ ಇಬ್ಬರು ಕೂಡ ಬಂದಿರ್ತಾರೆ. ಇಲ್ಲಿ ಬಂದ ತಕ್ಷಣ ವೇಟರ್ ಕೇಳ್ತಾರೆ, ಹಲೋ ಮ್ಯಾಮ್, ಹಲೋ ಸರ್, ನಿಮ್ಮ ಆಲ್ಬಮ್ ಸಾಂಗ್ ತುಂಬ ಚೆನ್ನಾಗಿತ್ತು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ thank you thank you ಅಂತ ಇಬ್ಬರು ಕೂಡ ಹೇಳ್ತಾರೆ. ಅದಾಗಿ ಸ್ವಲ್ಪ ಹೊತ್ತಾದಮೇಲೆ ವೇಟರ್ ಕೇಳ್ತಾರೆ, ಹಲೋ ಮ್ಯಾಮ್, ನಿಮಗೆ ಏನೇನು ಬೇಕು ಊಟ ಅಂತೆಲ್ಲ ಕೇಳ್ತಾಳೆ. ಈಗ ಆಗ ಕೀರ್ತಿ ಮೆನು ಕಾರ್ಡ್ ತೊಗೊಂಬಿಟ್ಟು ಅಲ್ಲಿ ಕೆಲವೊಂದು ಐಟಮ್ನ ಆರ್ಡ್ರ್ ಮಾಡ್ತಾಳೆ. ಅದಾದಮೇಲೆ ವೇಟರ್ ಹೇಳ್ತಾನೆ, ಮೇಡಮ್ ನಿಮ್ಮ ರೆಗ್ಯುಲರ್ ಮಾಕ್ಟೇಲ್ ತೊಗೊಂಬರಲ್ಲ ಅಂತೆಲ್ಲ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಅದಕ್ಕೆ ಕೀರ್ತಿ ಹೇಳ್ತಾಳೆ, ಓಕೆ ಅದು ಇರಲಿ, ಮತ್ತು ನೆಕ್ಸ್ಟು ಬೇಬಿಕಾರ್ನ್ ತೊಗೊಂಬನ್ನಿ ಅಂತ ಹೇಳ್ತಾಳೆ. ಅದನ್ನು ವೈಷ್ಣವ್ ಕೂಡ ಕೇಳ್ತಾನೆ, ವೈಶ್ ನಿನ್ಗಿರ್ಲ ಅದು ಅಂತೆಲ್ಲ ಕೇಳ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಲಕ್ಷ್ಮಿ ಕೇಳ್ತಾನೆ, ಲಕ್ಷ್ಮಿ ನಿಮಗೂ ಓಕೆ ಅಂದರೆ ನಮಗೂ ಓಕೆ ಅಂತೆಲ್ಲ ಹೇಳ್ತಾನೆ. ಆದರೆ ಇಲ್ಲಿ ಗಂಗಾ ಅಜ್ಜಿಗೆ ಬೈತಾ ಇರ್ತಾಳೆ, ನಿಮ್ಮ ಮೊಮ್ಮಗಳು ಸರಿ ಇಲ್ಲ, ಲಕ್ಷ್ಮಕ್ಕವರು ಎಷ್ಟು ಖುಷಿ ಖುಷಿಯಾಗಿ ಡಿನ್ನರ್ಗೆ ಹೊರಟಿದ್ರು, ಅವಳು ಬಂದು ಈ ರೀತಿಯೆಲ್ಲ ಹೇಳ್ಬಿಟ್ಟು ಹಾಳು ಮಾಡಿದ್ರು ಅಂತೆಲ್ಲ ಅಜ್ಜಿಗೆ ಬೈತಾ ಇರ್ತಾಳೆ. ಅದಕ್ಕೆ ಅಜ್ಜಿ ಹೇಳುತ್ತೆ, ನಾನೇನೇ ಮಾಡಲಿ, ಅದೆಲ್ಲ ಅವ್ರ ಅಮ್ಮನ ಬುದ್ಧಿ, ಆ ರೀತಿನೇ ಮಾಡ್ತಾಳೆ ಅಂತೆಲ್ಲ ಹೇಳ್ತಾ ಇರುತ್ತೆ ಅಜ್ಜಿ. ಅದಕ್ಕೆ ಸುಪ್ರೀತಾ ಕೂಡ ಹಾಗೆ ಹೇಳ್ತಾಳೆ, ಹೌದು ಅವಳಿಗೆ ತುಂಬ ದುರಂಕಾರ ಜಾಸ್ತಿ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದಕ್ಕೆ ಸುಪ್ರೀತಾ ಇನ್ನೇನು ಕಡಿಮೆನಾ ಅಂತ ಅಜ್ಜಿ ಮತ್ತೆ ಹೇಳ್ತಾಳೆ. ಆಗ ಸುಮ್ಮನೆ ಆಗ್ತಾಳೆ. ಆದರೆ ಇಲ್ಲಿ ಕೀರ್ತಿ, ವೈಷ್ಣವ್, ಲಕ್ಷ್ಮಿ ಈ ಮೂರು ಜನದ ಡಿನ್ನರ್ ಮಾತುಕತೆ ಮುಂದುವರಿತಾ ಇರುತ್ತೆ. ಇಲ್ಲಿ ಕೀರ್ತಿಯ ಮೇನ್ ಇಂಟೆನ್ಷನ್ ಏನಾಗಿರುತ್ತಪ್ಪ ಅಂತಂದರೆ, ವೈಷ್ಣವಿಂದ ಲಕ್ಷ್ಮಿನ ದೂರ ಮಾಡಬೇಕು ಅನ್ನೋ ಇಂಟೆನ್ಷನ್ ಆಗಿರುತ್ತೆ. ಅದೇ ರೀತಿ ಅವಳು ಕೂಡ ಅಲ್ಲಿ ಮಾತಾಡುವಾಗ ಪ್ರತಿಯೊಂದು ಕೂಡ ಅದೇ ರೀತಿ ಮಾತಾಡ್ತಾ ಇರ್ತಾಳೆ. ಆಗ ಕೀರ್ತಿ ಹೇಳ್ತಾಳೆ, ನನ್ನ ಮತ್ತು ವೈಷ್ಣ ಫೇವ್ರೆಟ್ ಪ್ಲೇಸ್ ಇದ್ದು ನಾವು ಯಾವಾಗಲೂ ಬರ್ತಾ ಇರ್ತೀವಿ, ಅದೇ ರೀತಿ ವೈಶ್ ಹುಡುಗಿ ಕೂಡ ಇಲ್ಲಿಗೆ ಬಂದಿದ್ಲು ಅಂತೆಲ್ಲ ಹೇಳ್ತಾಳೆ. ಆದರೆ ವೈಷ್ಣವ್ ಮಾತ್ರ ಮನಸ್ಸಲ್ಲೇ ಒಂಥರ ಏನೋ ಗಾಬರಿ ಆಗ್ತಾ ಇರುತ್ತೆ, ಇವಳು ಏನು ಹೇಳ್ತಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ಮನಸ್ಸಲ್ಲೇ ಒಂಥರ ಯೋಚನೆ ಮಾಡ್ತಾನೆ. ಅಷ್ಟರಲ್ಲಿ ಲಕ್ಷ್ಮಿ ಹೇಳ್ತಾಳೆ, ಅಯ್ಯೋ ಈಗ ಹಳೆ ಕತೆ ಎಲ್ಲ ಯಾಕೆ, ಆ ಕಾವ್ಯ ಸುಂದರಿ ಕತೆ ಈಗ ಯಾಕೆ ತಗೊಂತೀರ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಕೀರ್ತಿಗೆ ಒಂಥರ ಅವಮಾನ ಥರ ಆಗುತ್ತೆ, ಮುಖ ಸಣ್ಣಗೆ ಮಾಡ್ಕೊಂಡು ಸುಮ್ಮನೆ ಆಗ್ತಾಳೆ. ಆದರೆ ಕೀರ್ತಿ ಮಾತ್ರ ಅವಳು ಏನೇ ಹೇಳ್ಬೇಕಾದ್ರೂ ನಾವಿಬ್ರು ಅದು ತಿಂತಾ ಇದ್ವಿ, ನಾವಿಬ್ರು ಇದು ತಿಂತಾ ಇದ್ವಿ ಅಂತ ಪ್ರತಿಯೊಂದಕ್ಕೂ ಇಬ್ರನ್ನೂ ಸೇರಿಸಿ ಹೇಳ್ತಾ ಇರ್ತಾಳೆ. ಆದ್ರೂ ಕೂಡ ಲಕ್ಷ್ಮಿ ಏನಕ್ಕೂ ಬೇಜಾರಾಗೋದಿಲ್ಲ, ಯಾಕಂದ್ರೆ ಚಿಕ್ಕ ವಯಸ್ಸಿಂದ ಇಬ್ರು ಫ್ರೆಂಡು ಅಂತ ಹೇಳ್ಬಿಟ್ಟು ಅದನ್ನ ಸಹಿಸ್ಕೊಂಡು ಸುಮ್ಮನೆ ಇರ್ತಾಳೆ. ನೆಕ್ಸ್ಟು ಊಟ ಕೂಡ ತಗೊಂಬರ್ತಾರೆ. ತಗೊಂಬಂದಾಗ ಕೀರ್ತಿ ಸುಮ್ಮನೆ ಇರೋದಿಲ್ಲ. ವೈಷ್ಣವ್, ನೀನು ಲಕ್ಷ್ಮಿಗೆ ಊಟ ಮಾಡಿಸ್ಬೇಕಾದ್ರೆ I love you Lakshmi ಅಂತೇಳಿ ಊಟ ಮಾಡಿಸ್ಬೇಕು ಅಂತೆಲ್ಲ ಹೇಳ್ತಾಳೆ. ಆಗ ವೈಷ್ಣವ್ ಮತ್ತೆ ಲಕ್ಷ್ಮಿ ಇಬ್ಬರು ಕೂಡ ವಿರೋಧ ಮಾಡ್ತಾರೆ. ಏನ್ ಕೀರ್ತಿ ಅವರೇ ಈ ರೀತಿ ಹೇಳ್ತಿದ್ರಲ್ಲ, ಅದು ನಮ್ಮ ಇಷ್ಟ, ನಾವು ಬೇರೆಯವರಿಂದ ಹೇಳಿಸ್ಕೊಂಡು ಹೇಳುವಂತ ಅವಶ್ಯಕತೆ ಇಲ್ಲ, ಅದರ ಅವಶ್ಯಕತೆ ನಿಮಗೆ ಬೇಕಾಗಿಲ್ಲ ಅಂತೆಲ್ಲ ಲಕ್ಷ್ಮಿ ಮತ್ತೆ ವೈಷ್ಣವ್ ಇಬ್ಬರು ಕೂಡ ಅವ್ರಿಗೆ ಆವಾಜ್ ಹಾಕಿ ಹೇಳ್ತಾರೆ. ಆಗ ಇದ್ರಲ್ಲೇನು ತಪ್ಪಿದೆ ಅಂತ ಕೀರ್ತಿ ಹೇಳ್ತಾಳೆ. ಒಬ್ಬ ಗಂಡ ಹೆಂಡತಿ ಹೇಳಿದ್ರಲ್ಲಿ ಅದ್ರಲ್ಲೇನು ತಪ್ಪಿದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ವೈಷ್ಣವ್ ಕೂಡ ಅದನ್ನೇ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಂದ್ರೆ, ಇದಕ್ಕೆ ಮುಂಚೆ ಕೀರ್ತಿ ಮತ್ತೆ ವೈಷ್ಣವ್ ಲವ್ ಮಾಡ್ಬೇಕಾದ್ರೆ ಇದೇ ರೀತಿ ಕೀರ್ತಿ ಕೂಡ ಹೇಳಿರ್ತಾಳೆ, ನಂಗೆ ಲವ್ you ಹೇಳ್ತಾ ಊಟ ಮಾಡಿಸ್ಬೇಕು ಅಂತೆಲ್ಲ ಹೇಳಿರ್ತಾಳೆ. ಅದ್ ನೆನೆಸ್ಕೊಂಡು ಮನ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ ವೈಷ್ಣವ್. ಆದ್ರೆ ಕೀರ್ತಿಗೆ ಗೊತ್ತಿರುತ್ತೆ ಇದೆಲ್ಲ ಮಾಡಿದ್ರೆ ಅವನಿಗೆ ಗೊತ್ತಾಗುತ್ತೆ, ಆಗ ಮನ್ಸಿಗೆ ನೋವಾಗುತ್ತೆ ಅಂತ ಕೂಡ ಗೊತ್ತಿರುತ್ತೆ. ಆದ್ರೂ ಕೂಡ ಅವಳು ಇದೆಲ್ಲ ಈ ರೀತಿ ಎಲ್ಲ ಮಾಡ್ತಾಳೆ. ಆಗ ವೈಷ್ಣವ್ ಹೇಳ್ತಾನೆ, ಕೀರ್ತಿ ಇಂಥ ವಿಷಯ ಎಲ್ಲ ಯಾವಾಗ ಹೇಳ್ಬೇಕು ಯಾವಾಗ ಹೇಳ್ಬಾರ್ದು ಅಂತ ನಮಗೆ ಗೊತ್ತು, ಅದನ್ನ ಬೇರೆಯವರಿಂದ ತಿಳ್ಕೊಂಡು ಹೇಳುವಂತ ಅವಶ್ಯಕತೆ ಇಲ್ಲ ಅಂತೇಳಿ ಅಲ್ಲಿಂದ ಎದ್ದೇಳ್ತಾನೆ. ಎದ್ಬಿಟ್ಟು ನನಗೆ ಗೊತ್ತಿತ್ತು ಈ ಥರ ಒಂದು ಕಿರಿಕ್ ಮಾಡ್ತೀಯಾ, ಅದಕ್ಕೋಸ್ಕರ ನಿನ್ ಡಿನ್ನರೆಲ್ಲ ಕರೆದಿರೋದು ಅಂತೆಲ್ಲ, ಅದಕ್ಕೋಸ್ಕರ ನಾನು ಬರಲ್ಲ ಅಂದೆ, ಆದ್ರೂ ಕೂಡ ಲಕ್ಷ್ಮಿಯವರ ಮುಖ ನೋಡಿ ಒಪ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾನೆ. ಆದ್ರೆ ಲಕ್ಷ್ಮಿ ಮಾತ್ರ ರೀ ರೀ ಅಂತೆಲ್ಲ ಕೂಗ್ತಾಳೆ, ಆದ್ರೂ ಕೂಡ ಅವನು ನಿಂತ್ಕೊಳೋದಿಲ್ಲ, ಅಲ್ಲಿಂದ ಹೊರಟೋಗ್ತಾನೆ. ಆದ್ರೆ ಲಕ್ಷ್ಮಿ ಮತ್ತೆ ಕೀರ್ತಿ ಮಾತ್ರ ಇಬ್ರು ಅಲ್ಲಿ ನಿಂತ್ಕೊಂಡು ಮುಖ ಮುಖ ನೋಡ್ತಾರೆ. ಇದಿಷ್ಟು ಈ ಸಂಚಿಕೆ ನಡೆದ ವಿಷಯ ಆಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.